ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗಿಗೆ ಸ್ವಾಗತ. ಇಲ್ಲೆಲ್ಲ ತುಂಬ ಬಲ್ಲೆ ಬಂದು ನಮಗೆ ಟಾಂಕಿ ಹತ್ರ ಹೋಗುವಾಗ ದಾರಿಗೆ ಇರಲಿಲ್ಲ ಆಯ್ತಾ ತುಂಬ. ಇಲ್ಲೆಲ್ಲ ಸ್ವಲ್ಪ ಒಬ್ಬ ಕೆಲಸವನ್ನು ನಾನೆಲ್ಲ ಸೇರ್ಕೊಂಡು ಸ್ವಲ್ಪ ಈ ಜಾಗವನ್ನು ಕ್ಲೀನ್ ಮಾಡಿದ್ದು. ಇಲ್ಲೆಲ್ಲ ಹುಲ್ಲಿದೆ ನೋಡಿ, ಇದೆಲ್ಲ ಇನ್ನು ತೆಗಿಬೇಕಷ್ಟೇ. ಇಲ್ಲಿ ಇಷ್ಟಿಷ್ಟು ಎತ್ತರ ಕಮ್ಯುನಿಸ್ಟ್ ಅದು ಇದೆಲ್ಲ ಬೆಳೆದುಕೊಂಡಿತ್ತು. ಈ ತರದ ಹುಲ್ಲು ಜಾಸ್ತಿ ಬರ್ತದೆ ಆಯ್ತಾ ನಮ್ಮ ಗುಡ್ಡೆಯಲ್ಲಿ ಫುಲ್. ಹಾಗೆ ಇಲ್ಲೆಲ್ಲ ನೋಡಿ ಕಮ್ಯುನಿಸ್ಟ್ ಸಹ ತುಂಬಾ ತೋಟದಲ್ಲಿ ನೆಟ್ಟು ಬೆಳೆಸಿದಾಗ ಉಂಟು, ಎಷ್ಟೂ ಬರ್ತಾ ಇರ್ತದೆ ಇಲ್ಲಿ. ಹಾಗೆ ಇವಾಗ ನಾವಿಲ್ಲಿ ಬಾಳೆ ನೆಟ್ಟದನ್ನು ನೋಡ್ಲಿಕ್ಕೆ ಬಂದ. ನಾವು ಮೊನ್ನೆ ಇಲ್ಲಿ ಹೊಸ ಬಾಳೆ ಬುಡ ಅಂದ್ರೆ ಹಳೆಯದೆಲ್ಲ ಹೋಗಿದೆ ಅಂತ ಬೇರೆ ನೆಡಿಸಿದ್ದು, ಅದನ್ನು ನೋಡ್ಲಿಕ್ಕೆ ಹೋಗ್ತಾ ಇರುದು ಎಂತ ಆಗಿದೆ ಅಂತ. ಅಲ್ಲಿಂದ ಹೊಂಡ ತರತ್ತೇನೆ. ನಮ್ಮ ಊರು ಬಾರೆನ ಪೂರ ಇತ್ತೇನೆ ಕಡ್ಪುನ ಇಂದು ಅಂತೆ ಮಲ್ಲ ಹಿನ ಕಡ್ಬೋದು ಜಾಸ್ತಿ.
ನಾವು ಮೊನ್ನೆ ಇಲ್ಲಿ ಅಂಗಳದ ಹತ್ರ ಒಂದು ರಾಮಫಲ ತಿಂದು ಬೀಜ ಬಿಸಾಡಿದ ಗಿಡ ಅದಿತ್ತು, ಅದನ್ನು ನಾನು ಇಲ್ಲಿ ನಡಿಸಿದ್ದೇನೆ. ನೋಡ್ಬೇಕು ಬದುಕ್ತದಂತ. ಅದು ಬೇರೆ ಕಟ್ಟಾಗಿರ್ಬೋದು ತೆಗೆಯುವಾಗ, ದೊಡ್ಡ ಗಿಡ ಆಗಿತ್ತಲ್ಲ. ಹಾಗೆ ಇಲ್ಲಿ ನಮ್ಮ ಸಸಿ ತೋಟಕ್ಕೂ ಮೊನ್ನೆ ಗೊಬ್ಬರ ಎಲ್ಲ ಹಾಕಿ ಗಿಡ ಚೆನ್ನಾಗಿ ಹಸಿರಾಗಿ ಬಂದುಕೊಂಡಿದೆ. ಇವಾಗ ಚಂದ ಕಾಣ್ತದೆ. ಇವಾಗ ಬಲ್ಲೆನೂ ಅಷ್ಟೇ ತುಂಬಿಕೊಂಡಿದೆ, ಒಮ್ಮೆ ತೆಗೆಸಿ ಆಗಿತ್ತು, ವಾಪಸ್ ತುಂಬಿದೆ. ಈ ಜಾಗದಲ್ಲಿ ನೋಡಿ ಬಾಳೆ ಎಲೆ ಎಲ್ಲ ನಡೆಸಿದ್ದು, ಬಾಳೆ ಬೂಡ ನಡೆಸಿದ್ದು ನೋಡಿ ಈ ಜಾಗದಲ್ಲಿ. ಇಲ್ಲಿ ಹುಲ್ಲು ಬರೋದಕ್ಕೂ ಆಗ್ತದೆ, ಬಾಳೆಗೆ ಬಾಳೆ ಎಲೆಗೆ ಬಾಳೆಗೊನೆ ಎಲ್ಲ ಬೇಕಿದ್ರೆ ಹತ್ರದಲ್ಲಿ ಆಗ್ತದೆ. ತೋಟದಲ್ಲಿದ್ರೆ ಸ್ಪ್ರಿಂಕ್ಲರ್ ಹಾಕುವಲ್ಲೆಲ್ಲ ಬಾಳೆ ಇದ್ರೆ ಸರಿಯಾಗಿ ನೀರು ಆಚೆ ಈಚೆ ಬೀಳುದಿಲ್ಲಲ್ಲ, ಹಾಗೆ ಈ ಜಾಗದಲ್ಲಿ ನಡೆಸಿದ್ದು. ಇಲ್ಲಿ ಒಂದು ಪೈಪ್ ಲೈನ್ ಇತ್ತು, ಇಲ್ಲದಿದ್ರೆ ಇನ್ನೊಂದು ಲೈನ್ ಇಲ್ಲಿ ಸಹ ನಡೆಸ್ಬೋದಿತ್ತು. ಪೈಪು ಹಾಗೆ ಅಲ್ಲಿ ಒಂದು ಕಡೆ ತೂತಾಗಿದೆ. ಇಲ್ಲಿ ಮಾವಿನ ಗಿಡ ಎಲ್ಲ ಬೀಜ ಬಿಸಾಡಿ ತಿಂದು ಗಿಡ ಅದನ್ನು ನಾನೀಗ ಬಿಟ್ಟಿದ್ದೇನೆ. ಇಲ್ಲಿ ಎಲ್ಲಿಯಾದ್ರೂ ಬಿಸಿಲಿಗೆ ಆದ್ರೆ ಗೊರಟೆ ಎಂತ ಗೊರಟೆಯಲ್ಲಿ ಆದ್ರೂ ಮಾವಿನಕಾಯಿ ಆದ್ರೆ ಎಲ್ಲೂ ಕಡಿಯುವ ಇರ್ಲಿ ಅಂತ ಬಿಟ್ಟದ್ದಾಯ್ತು ಇದ್ರನ್ನು. ಬೇರೆ ಯಾವುದು ನಾವು ನೆಟ್ಟದ್ದು ಕಸಿ ಗಿಡ ತಂದು ನೆಟ್ಟದ್ರಲ್ಲೆಲ್ಲ ಆಗುದೇ ಇಲ್ಲ ಆಯ್ತಾ. ಇಲ್ಲಿ ಇದ್ರಲ್ಲಾದ್ರೂ ಆಗ್ತದ ನೋಡ್ಬೇಕಂತ ನಾನು ಈಗ ಅದ್ರನ್ನು ಹಾಗೆ ಬಿಟ್ಟದ್ದು, ಇರ್ಲಿ ಅಂತ ಹೇಳಿದೆ, ಕಡಿಯುವುದು ಬೇಡ ಅಂತ. ಹಾಗೆ ಒಂದು ಪುನರ್ಪುಳಿ ಗಿಡನೂ ಇದೆ ಅಲ್ಲಿ, ಅದು ಸಹ ಬಿಡ್ಲಿಕ್ಕೆ ಹೇಳಿದೆ. ನಾವು ನೆಟ್ಟಿದ ಹಲಸು ಉಂಟಲ್ಲ, ಇದರಲ್ಲಿ ಈ ಸಲ ಆಗಿತ್ತು, ಇದು ಬಗ್ಗಿದೆ ಆಯ್ತಾ. ಹಾಗೆ ಮೊನ್ನೆ ನಾನು ಅದನ್ನು ಕಂಬ ಹಾಕಿ ಆಚೆಗೆ ಎಳೆದು ಕಟ್ಟಿಸಿದ್ದು. ಅದು ಇನ್ನು ಇಲ್ಲದಿದ್ರೆ ಮರವೇ ಬೀಳ್ಬೋದು, ಅದು ಅದು ಮೇಲೆ ಆಗಿರ್ಬೋದು ನಟ್ಟದ್ದವರು, ಹೊಂಡ ಕಡಿಮೆ ಆಗಿದೆ ಅದಕ್ಕೆ. ಹಾಗೆ ಗಿಡವೇ ಈಚೆ ಸೈಡಿಗೆ ಬಗ್ಗಿತ್ತು. ಉಂಟಿಲ್ಲ ಈ ಗಿಡ ಇಲ್ಲಿ ಚಿಗುರುವಾಗಿ ನೆಟ್ಟು ನಾಲ್ಕೈದು ದಿವಸ ಆಯ್ತು ನೋಡಿ, ಅದು ಹಾಗಿದೆ, ಬದುಕುದಿಲ್ವಾ ಅಂತ ಗೊತ್ತಿಲ್ಲ, ಇನ್ನು ಎಂತ ಆಗ್ತದೆ ಅಂತ. ಕುರುಳೆ ತಂದದ್ದು ಅದು ಬೇರೆ ಕಡೆಯಿಂದ, ಎಂತ ಆಗ್ತದೆ ಗೊತ್ತಿಲ್ಲ. ಇಲ್ಲಿ ಒಂದು ಗಿಡ ನೆಡ್ಲಿಕ್ಕೆ ಅಂತ ಹೊಂಡ ತೆಗೆಯುವಾಗ ಅಲ್ಲಿ ಪೈಪ್ ಇರ್ಲಿ, ನಾನು ಹೇಳಿದೆ ಇಲ್ಲಿ ಇರ್ಬೋದಂತ, ಅವರು ಇಲ್ಲ ಅದು ಹೀಗೆ ಹೋಗಿದೆ ಅಂತ ಹೇಳಿ ಒಂದು ತೂತಾಗಿದೆ. ಹಾಗೆ ನಾನು ಅದನ್ನು ಸರಿ ಮಾಡ್ತೇನೆ, ಬಿಡಿಸಿಡಿ ಅಂತ ಹೇಳಿದ್ದೆ, ಹಾಗೆ ಬಿಡಿಸಿಟ್ಟಿದ್ದಾರೆ. ಅಲ್ಲಿಗೆ ಒಂದು ಆರ್ಕಿಸ್ ಮಾಡಿದ್ರೆ ನಮಗೆ ಬಾಳೆಗೆ ನೀರು ಹಿಡಿಲಿಕ್ಕೂ ಆಗ್ತದೆ, ಹಾಗೆ ಹಾಗೆ ಇಡಿ ಅಂತ ಹೇಳಿದ್ದು ನಾನು. ತಂದದ್ರನ್ನು ಇನ್ನೀಗ ಫಿಟ್ ಮಾಡ್ಬೇಕಷ್ಟೊಂದು. ಹಾಗೆ ಇಷ್ಟು ಕೆಲಸ ಇಲ್ಲಿ ಈ ಜಾಗದಲ್ಲಿ ಬಾಳೆ ಇಲ್ಲಿ ತನಕ ಒಂದೊಂದು ನಡಿಸಿ ಅಷ್ಟು ಬಾಳೆ ಬುಡ ಆಯ್ತು ನಮಗೆ. ಕಲ್ಲು ಶುಂಠಿ ನೋಡಿ ಇಲ್ಲಿ ಬಿಸಿಲಿಗೆ ಚೆನ್ನಾಗಿ ಬಂದಿದೆ, ತುಂಬಿಕೊಂಡಿದೆ ಆಯ್ತಾ ತುಂಬಾ. ಅಲ್ಲಿ ಕೆಳಗೆ ರೋಡ್ ಸೈಡಲ್ಲೂ ಇದೆ, ಇಲ್ಲೂ ಇದೆ. ಹೇಗೆ ಬಂದಿದೆ. ಬೇರೆ ಹುಲ್ಲು ಬರೋದಕ್ಕಾಗ್ತದೆ ಅಲ್ಲಿ ಇರ್ಲಿ, ಮತ್ತೆ ಇದು ಬರೇ ಸೈಡಲ್ಲಿ ಜರಿಯುವುದಕ್ಕೂ ಗಟ್ಟಿ ಇರ್ತದಲ್ಲ ಹಾಗಿರುವುದನ್ನೆಲ್ಲ ನೆಟ್ರೆ, ಹಾಗೆ ಚೆನ್ನಾಗಿದೆ.
ನಮ್ಮಲ್ಲೀಗ ಇದರಲ್ಲಿ ಈ ಜಾಗದಲ್ಲಿ ನಾವು ಬಾಳೆ ನೆಟ್ಟದ್ದು ಕದಳಿ ಮತ್ತು ಹೌಂಡ ಬಾಳೆ ನೆಡೆಸಿದ್ದು. ಹೌಂಡ ಒಂದು ಮೂರು ಕುರುಳೆ ಏನೋ ಇದ್ದದಷ್ಟೇ, ಅಷ್ಟೇ ಬುಡ. ಮತ್ತೆ ಇಲ್ಲಿ ಕದಳಿ ಇಲ್ಲಿ ಇದ್ದದನ್ನೇ ನಡೆಸಿದ್ದು, ಬೇರೆ ತಂದದಲ್ಲ. ಇಲ್ಲಿ ಸೈಡಲ್ಲಿ ಮುಂಚೆ ನಮ್ಮಲ್ಲಿ ಬಾಳೆ ಇತ್ತು ನೋಡಿ, ನಾನು ತೋರಿಸಿದ್ದೆ ಹಳೆ ವಿಡಿಯೋದಲ್ಲಿದೆ, ಅದನ್ನೇ ಇಲ್ಲಿ ತೆಗೆದೆಲ್ಲ ನಡೆಸಿದ್ದು. ಹಾಗೆ ಮತ್ತೆ ತೋಟದಲ್ಲೆಲ್ಲ ನೇಂದ್ರ ಬಾಳೆ ದೊಡ್ಡ ಜಾತಿಗೆ ನೇಂದ್ರ ಆಗ್ತದೆ, ಅದನ್ನು ಅಲ್ಲಿ ಕೆಳಗೆ ನೆಡೆಸಿದ್ದೇವೆ, ಆ ತೋಟದಲ್ಲಿ ಉಂಟು. ಮತ್ತೆ ಅಲ್ಲೇ ಇದ್ದ ಚಂದ್ರ ಬಾಳೆ ಅದೆಲ್ಲ ಒಂದೊಂದು ಕುರುಳೆ ಏನೋ ಇದ್ದದ್ದು ಅದರಲ್ಲಿ, ಅದನ್ನೆಲ್ಲ ಅಲ್ಲಿ ನೆಡೆಸಿದ್ದಾರೆ. ಇಲ್ಲಿಂದ ನೋಡಿ ನಮ್ಮ ಕೆಳಗಿನ ತೋಟಕ್ಕೆ ಹೋಗುವ ದಾರಿ ಚಂದ ಕಾಣ್ತಾ ಉಂಟು ಆಯ್ತಾ, ನಿಮಗೆ ವಿಡಿಯೋದಲ್ಲಿ ಕಾಣಲಿಕ್ಕಿಲ್ಲ. ಅಲ್ಲಿಂದ ದೊಡ್ಡ ತೋಟಕ್ಕೆ ಹೋಗುವ ದಾರಿ ಸಹ ಚಂದ ಕಾಣ್ತಾ ಇದೆ. ಬೇವಿನ ಸಸ್ಯ ನೋಡಿ, ಕರಿಬೇವಿನ ಗಿಡ ಚೆನ್ನಾಗಿದೆ ನೋಡಿ ಮನೆ ಹತ್ರ. ಬಿಸಿಲಿಗೆ ಇದರಲ್ಲಿ ಏನು ಅಷ್ಟೊಂದು ಹುಳ ಹಿಡಿಯಲ್ಲ ಸಣ್ಣ ಬೇವಿನ ಸೊಪ್ಪಲ್ಲಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನನ್ನ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದೆಲ್ಲ ಮೇಲೆ ಈ ಥರ ಸಿಕ್ಕಿದ್ರೆ ಚಂದ, ಮನೆ ಸೈಡಿಗೆ ಬಗ್ತದೆ ಅದು. ಹಾಗೆ ಚಂದ ಕಾಣ್ತಾ ಉಂಟು ಮೇಲೆಗೆ, ಕೆಳಗೆಗೆ ಹೂ ಕಾಣುದಿಲ್ಲ ನಮಗೆ, ಇಲ್ಲಿ ಬಂದ್ರೆ ಹೂ ಚಂದ ಕಾಣ್ತದೆ. ಮಗ ಇಲ್ಲಿ ಏನೋ ಎರಡು ಮದ್ದಿನ ಗಿಡ, ಒಂದೇ ಅದು ಎರಡು ಗಿಡ ತಂದು ಕೊಟ್ಟಿದ್ದ, ಅದನ್ನು ಸಹ ಹಾಗೆ ಇಲ್ಲೊಂದು ಅಲ್ಲೊಂದು ಅಂತ ಎರಡು ಗಿಡ ನೆಡೆಸಿದ್ದೇನೆ. ಈ ಸೈಡು ಪುನರ್ಪುಳಿ ಉಂಟು, ಅದಾದ್ರೆ ಗೆಲ್ಲು ಉಪದ್ರ ಆಗದಾಗೆ ಕಡಿಯುವಂತ ಇರು ಬ ಉಪದ್ರ ಆಗುವಾಗ ಕಡ್ದುಕೊಂಡ್ರೆ ಆಯ್ತಲ್ಲ, ಅಷ್ಟು ಸಮಯ ಇರಲಿ ಅಂತ ಹಾಗೆ ಬಿಟ್ಟದ್ದು. ಮತ್ತೆ ನಮಗೆ ಅಲ್ಲಿ ಇಲ್ಲಿ ಅಂತ ಒಟ್ಟು ನೆಟ್ಟರೆ ಈ ನೋಡಿ ಇದರಿಂದ ಕೆಳಗೆ ಬೇಕಾಷ್ಟು ಜಾಗ ಇದೆ. ಹಾಗೆ ಅಲ್ಲೆಲ್ಲ ನೆಟ್ಟರೆ ಅದು ಎಂತ ಅಲ್ಲಿ ಬಲ್ಲೆಲ್ಲ ತುಂಬುವಾಗ ಮೆಷಿನಲ್ಲಿ ತೆಗೆಯುವಾಗ ಗಿಡ ದೊಡ್ಡ ಆಗುವಷ್ಟು ತನಕ ತುಂಬ ಕಷ್ಟ ಆಗ್ತದೆ ಉಳಿಸ್ಕೊಳ್ಳಿಕ್ಕೆ ಗಿಡವನ್ನು. ನಾವೆಷ್ಟು ಹೇಳಿದರೂ ನೆಟ್ಟದೆಲ್ಲ ತೆಗೀತಾರೆ ಆಯಿತಾ. ಅಲ್ಲಿ ಅವರ ಹತ್ರ ಬಂದು ನಮಗೆ ನಿಂತುಕೊಂಡು ತೋರಿಸ್ಲಿಕ್ಕೆ ಆಗುದಿಲ್ಲಲ್ಲ, ಒಮ್ಮೆ ತೋರಿಸಿ ಬಿಟ್ಟರು ಅವರು ಅದನ್ನು ತೆಗೀತಾರೆ. ಹಾಗೆ ತುಂಬ ಹೋಗಿದೆ ನಮ್ಮ ಗಿಡ ನಾವು ನೆಡೆಸಿದೆಲ್ಲ. ಅದಕ್ಕೋಸ್ಕರ ಈ ಸಲ ಇಲ್ಲಿ ನೆಟ್ಟದ್ದು. ಇಲ್ಲಿ ಅದು ತೆಗೆಯುವುದೇ ಬೇಡ ಅಂತ ಹೇಳಿ ಇಷ್ಟು ಬಿಡಿಸ್ಬೋದಲ್ಲ ತೆಗೆಯುವಾಗ. ಹಾಗೆ ಇದು ಸಹ ಉಪದ್ರ ಆದ್ರೆ ಈ ಸೈಡಿನ ಈ ಗಿಡಕ್ಕೆ ಇದು ಉಪದ್ರ ಆಗ್ತದೆ, ಅದನ್ನು ಸಹ ನಾವು ಈ ಸೈಡಿನ ಗೆಲ್ಲು ಕಡ್ಕೊಂಡ್ರೆ ಆಯ್ತು ಅಂತ ಇಲ್ಲಿ ನೆಡೆಸಿದ್ದು. ಈ ಜಾಗದಲ್ಲೂ ತುಂಬ ಕಾಡು ಬರ್ತದೆ ನೋಡಿ. ಈ ಕುಳವಿನ ಬಳ್ಳಿ ಅಂತ ಹೇಳ್ತೇವೆ, ನಂಗೆ ಎಂತ ಸರಿಯಾದ ಹೆಸರು ಗೊತ್ತಿಲ್ಲ. ತುಂಬ ತುಂಬಿಕೊಳ್ತದೆ. ಇದರಲ್ಲಿ ಚಿಕ್ಕ ಆಗ್ಲಿಕ್ಕೆ ಶುರುವಾಗಿದೆ, ಆದ್ರೆ ಅದನ್ನು ನಾನೊಂದು ತಿನ್ಲಿಲ್ಲ ಆಯ್ತಾ. ಒಮ್ಮೆ ಏನೊಂದು ಕೊಯ್ದುಕೊಂಡೋಗಿಟ್ಟು ಅದು ಸಹ ಮರ್ತೋಗಿ ಹೋಯ್ತು. ಮತ್ತೆ ಇಲ್ಲಿ ಎಲ್ಲ ಅದರೆಂತ ಬಾವಲಿ ಏನೋ ತಿಂತದೆ ಇಲ್ಲಿ ಅರ್ಧನ್ನು. ಈಗ ಸಹ ಆಗಿದೆ, ತುಂಬ ಇಲ್ಲ, ಆಗ್ಲಿಕ್ಕೆ ಶುರುವಾದಷ್ಟೇ. ಅದರ ಮೇಲೆ ಎಲ್ಲ ಚಿಕ್ಕದ, ಈ ಸರ್ತಿ ದೊಡ್ಡ ಆಗಿದೆ. ಅಲ್ಲಿ ಮೇಲೆ ನೋಡಿ ಬಾವಲಿ ಕೊಂಡೋಕೆ ಕುಂತಿಲ್ಲ. ಹಾಗೆ ದೊಡ್ಡ ತಿನ್ಬೇಕಂತ ಆಗುದಿಲ್ಲ ನಂಗೆ, ತಿಂದು ಸಾಕಾಗಿತ್ತು. ಮುಂಚೆ ತುಂಬ ಆಗ್ತಾ ಇತ್ತು ಅಲ್ಲಿ ಕೆಳಗೆ ಮನೆ ಹತ್ರ, ಇವಾಗ ಅಲ್ಲಿ ಸಹ ನೆರಳಾಗಿ ಅದರಲ್ಲಿ ಆಗುದಿಲ್ಲ.
ಬೇಕಂತ ನಡೆಸುದು ಎಲ್ಲವೂ ಸಹ ಬೇಕು ಅಂತ. ನಮ್ಗಿಲ್ಲ ಇದು ಬೇರೆ ಕಡೆ ಹೋದ್ರೆ, ಇನ್ನೊಬ್ಬರಲ್ಲಿ ಇರುವಾಗ ನಮ್ಮಲ್ಲಿ ಇರುವಾಗ ಬೇಕಾಗುದಿಲ್ಲ, ಬೇರೆ ಕಡೆ ಹೋದ್ರೆ ಬೇಕಂತ ಆಗ್ತದೆ. ಇಲ್ಲೆಲ್ಲ ರಂಬೂಟಾನ್ ಗಿಡ ಎಲ್ಲ ನೆಟ್ಟಲ್ಲಿ ನೋಡಿ, ಕಳೆದ ಸಲ ಈಗ ಮೊನ್ನೆ ಮಳೆ ಶುರು ಆದ್ಮೇಲೆ ಹುಲ್ಲು ತೆಗಿಸಿದ್ದು, ಅವಾಗ ಅಲ್ಲೆಲ್ಲ ಕಟ್ ಮಾಡಿಯೇ ಹೋಗಿದೆ, ಅಷ್ಟು ತುಂಬಿಕೊಂಡಿತ್ತು. ಅವರಿಗೆ ಕಾಣ್ಬೇಕಲ್ಲ, ಎಷ್ಟು ಜಾಮ್ ಬುಡದಿಂದ ತೆಗಿಬೇಡಿ ಅಂತ ಹೇಳಿದ್ರೆ ಅವರಿಗೆ ಗೊತ್ತಾಗದೆಲ್ಲ ಪೆಟ್ಟಾಗಿತ್ತು ಸರಿಯಾಗಿ. ಇವಾಗ ವಾಪಸ್ ತುಂಬುತ್ತಾ ಇದೆ. ಎಷ್ಟು ಸಲ ತೆಗೆದ್ರು ಈ ಒಂದು ಹುಲ್ಲು ಬಲ್ ಕಮ್ಯುನಿಸ್ಟ್ ಎಲ್ಲ ತುಂಬುತ್ತಾ ಇರುದು ಈ ಜಾಗದಲ್ಲಿ. ಅದು ಅಡಿಕೆ ಮರ ದೊಡ್ಡ ಹೋದ್ಮೇಲೆ ಇಷ್ಟು ಬೇಗ ಹುಲ್ಲು ಬರ್ಲಿಕ್ಕಿಲ್ಲ, ಈ ಸಣ್ಣ ಗಿಡ ಇರುವಾಗ ಜಾಸ್ತಿ ಹುಲ್ಲು ಬರ್ತದೆ. ಅಡಿಕೆ ಸಸಿ ಇದರಲ್ಲಿ ಒಂದು ಹತ್ತು ಬುಡ ಹೋಗಿದೆ, ನಾವು ಮೊನ್ನೆ ಲೆಕ್ಕ ಮಾಡಿ ಇಟ್ಟಿದ್ವಿ ಅದರನ್ನೇ. ಅದು ಶತಮಂಗಳ ನಾವು ನೆಡೆಸಿದ್ದು, ಹಾಗೆ ಅದೇ ಗಿಡವನ್ನು ಅದರಲ್ಲಿ ವಾಪಸ್ ನೆಡ್ಬೇಕಂತ ಇನ್ನೀಗ ಅದನ್ನು ತಂದು ನೆಡ್ಬೇಕಷ್ಟೆ ಅದರ ಬುಡಕ್ಕೆ. ಅದು ನೆಟ್ಟ ಎಷ್ಟು ಇದಾದ್ರಲ್ವ, ಎಷ್ಟು ನೋಡಿಕೊಂಡ್ರು ಅದರಲ್ಲಿ ಅಡಿಕೆ ಸಸಿ ಎಲ್ಲ ನಾವು ಏನೇ ನೆಟ್ಟರು ಅದರಲ್ಲಿ ಎಲ್ಲ ಉಳಿಯಲ್ಲ, ಹೋಗ್ತದೆ, ಪದೇ ಪದೇ ನೆಡಬೇಕಾಗ್ತದೆ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.